ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ? ಆರಾಮಿದ್ದೀರಿ ಫ್ರೆಂಡ್ಸ? ನಾವು ಆರಾಮಿದ್ದೀವಿ ನೋಡ್ರಿ. ನೀವು ಕೂಡ ಆರಾಮಿದ್ದೀರಿ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ನೋಡ್ರಿ, ಇದು ಅಮಾವಾಸ್ಯೆ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಅಮಾವಾಸ್ಯೆ ಪೂಜೆ ಈ ಥರ ಆಯಿತು. ಹಾಗೆ ಬೇಳೆ ಹಾಕಿ ನೋಡ್ರಿ, ಹೂರ್ಣಕ್ಕೆ ಹೋಳ್ಗೆ ಮಾಡಾಕ್ರಿ. ಅಮಾವಾಸ್ಯೆ ದಿನ ಹೋಳ್ಗೆ ಮಾಡ್ತೀವಿ ರೀ. ಯಾಕಂತಂದರೆ ಶಿವರಾತ್ರಿ ಜಾಗರಣೆ ದಿನ ಫುಲ್ ಉಪವಾಸ ಇರ್ತೀವಲ್ಲ ರೀ, ಹಂಗಾಗಿ ನಂತರ ಹೋಳ್ಗೆ ಊಟ ಮಾಡ್ತಾರೆ ರೀ. ಉಪವಾಸ ಬಿಡಬೇಕಾದ್ರೆ ಬೆಳಗ್ಗೆ ದೇವ್ರ ಪೂಜೆ ಮಾಡಿ ಅದೇ ಹೋಳ್ಗೆ ಊಟ ಮಾಡ್ತಾರೆ ರೀ ಉಪವಾಸ ಬಿಡಬೇಕಾದ್ರೆ. ಹಾಗಾಗಿ ನಾನು ನೋಡಿರಿ ಹಿಟ್ಟು ಅದು ನಾದಿರ್ತೀನಿ ರೀ. ಇವಾಗ ಬೇಳೆನೂ ಕುದ್ದಾವ್ರಿ, ಅದಕ್ಕೆ ಬೆಲ್ಲ ಹೊಡೆದು ಹಾಕೀನಿ ರೀ. ಎಲ್ಲ ಹೊಡೆದಾಕಿ ಮಿಕ್ಸ್ ಮಾಡಿಟ್ಟೀನಿ ರೀ. ಮಿಕ್ಸ್ ಮಾಡಿಟ್ಟು ಇವಾಗ ಒಂದು ಜರಡಿ ತೊಗೊಂಡು ಇವಾಗ ರುಬ್ಕೋತೀನಿ ರೀ. ಮಿಕ್ಸಿ ಒಳಗೆ ಏನು ಹಾಕಲ್ಲ ರೀ. ಹಾಗಾಗಿ ಇವಾಗ ರುಬ್ಕೋತಾ ಇದ್ದೀನಿ ರೀ. ಜಾಗರಣೆ ಅಂದ ನಂತರ ನನಗೆ ಒಂದು ನೆನಪು ಬರುತ್ತೆ ರೀ. ಏನು ಅಂತ ಅನ್ನೋದು, ನನ್ನ ಚಿಕ್ಕವಳಿರುವಾಗ ನಮ್ಮ ಅಪ್ಪವರು ಆಯಿತು ಜಾಗರಣೆ ಉಪವಾಸ ಮಾಡ್ತಾಯಿದ್ರು ಅವರು ಕೂಡ. ನಾನು ಚಿಕ್ಕವರಿದ್ದಾಗ ಹಾಗಾಗಿ ಅವರು ಉಪವಾಸ ಮಾಡುವಾಗ ನಾನು ಉಪವಾಸ ಮಾಡ್ತೀನಿ ಅಂದ್ಕೊಂಡು ನಮ್ಮ ಅಪ್ಪರ ಜೋಡಿ ನಾನು ಉಪವಾಸ ಮಾಡ್ತಾಯಿದ್ದೆ. ಹಾಗೆ ಅವ್ರು ಏನು ಮಾಡ್ತಾಯಿದ್ರು, ಸಾಯಂಕಾಲ ಸ್ನಾನ ಅದು ಮಾಡಿಬಿಟ್ಟು ಬಿಲ್ವಪತ್ರೆ ತಂದು ಸಣ್ಣದು ಶಿವಲಿಂಗ ತೊಗೊಂಡು ಬಂದು ಒಂದು ತಟ್ಟೆಯಲ್ಲಿ ಇಟ್ಟು ಇಡೀ ರಾತ್ರಿ ಏನು ಮಾಡ್ತಾಯಿದ್ರು, ಜಾಗರಣೆ ಮಾಡ್ತಿದ್ರು ರೀ. ಪತ್ರೆ ಬಿಲ್ವಪತ್ರೆ ಲಿಂಗದ ಮೇಲೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದ್ಕೊಂಡು ರಾತ್ರಿ ಎಲ್ಲ ಜಾಗರಣೆ ಮಾಡ್ತಾಯಿದ್ರು ಅಪ್ಪವರು. ಹಾಗೆ ನಾನು ಕೂಡ ಅವ್ರ ಜೊತೆ ಚಿಕ್ಕವಳಿದ್ದಾಗ ಸ್ನಾನ ಅದು ಮಾಡಿಸ್ಬಿಟ್ಟು ತಮ್ಮ ಪಕ್ಕದಲ್ಲಿ ಕೂಡಿಸ್ಕೊಂಡು ನನಗೆ ಜಾಗರಣೆ ಮಾಡೋಕೆ ಕೂಡಿಸ್ಕೋತಿದ್ರು. ಅವ್ರ ಜೊತೆ ಕೂಡ್ತಾ ಇದ್ನಿ ಅಂತ ನಾನು ಅಮ್ಮನೂ ಹೇಳ್ತಾಯಿದ್ರು. ನಾನು ಕೂಡ ನನಗೂ ಸ್ವಲ್ಪ ಸ್ವಲ್ಪನೇ ನೆನಪಿತ್ತು. ಹಾಗಾಗಿ ಅದನ್ನು ನನಗೆ ಇವಾಗ ಜಾಗರಣೆ ಬಂದಾಗ ನನಗೆ ಅದೊಂದು ತುಂಬಾ ನೆನಪಾಗುತ್ತೆ, ನಮ್ಮ ಅಪ್ಪನ ಜೋಡಿ ನಾನು ಕೂಡ ಜಾಗರಣೆ ಮಾಡಿರೋದು. ಹಾಗೆ ನಾನು ಕೂಡ ಇವಾಗ ಬಿಸಿ ಬಿಸಿ ಹೋಳಿಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಬೆಳಗ್ಗೆ ಪೂಜೆ ಮಾಡಿದ್ನಲ್ಲ, ಆನಂತರ ಪೂಜೆ ಮಾಡ್ತೀನಿ ನೋಡಿರಿ. ನೈವೇದ್ಯ ಇಡ್ತೇನೆ ರೀ ದೇವರಿಗೆ. ಇಟ್ಟು ಕಾಯಿ ಅದು ಒಡೆದು ಈ ಥರ ಪೂಜೆ ಮಾಡಿದ್ದೀನಿ ನೋಡಿರಿ. ಮತ್ತು ಹೋಳ್ಗೆ ಅದು ಮಾಡಿದ ನಂತರ ನೈವೇದ್ಯ ಇಟ್ಟು ಪೂಜೆ ಮುಗಿಸ್ಕೊಂಡೇನಿ ರೀ. ಬಿಸಿ ಬಿಸಿ ಹೋಳ್ಗೆ ಹಾಕಿ ಕೊಟ್ಟೇನಿ ರೀ. ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವರು ಊಟ ಮಾಡಕತ್ತಾರೆ ರೀ. ಹಾಗೆ ಅವರು ಕೂಡ ಊಟ ಮಾಡ್ತಾಯಿದ್ರು. ಮೊಬೈಲ್ ನೋಡ್ತಾನೆ ಇದ್ದಾರೆ ನೋಡಿರಿ.
ಕೊಡು ಇನ್ನೊಂದು ಪಪ್ಪ.
ಮಕ್ಕಳು ಎಷ್ಟು ಹೇಳಿದ್ರು ಕೇಳಲ್ಲ ರೀ, ಮೊಬೈಲ್ ಇಟ್ಕೊಂಡೇ ಊಟ ಮಾಡ್ತಾರೆ ನೋಡಿರಿ.
ಹಾಂ, ಅಲ್ಲಿ ಪಪ್ಪ ಗಿಡ. ಏ, ನಿಮ್ಗೆ ಬೇಕನ್ರ ಹೋಳ್ಗೆ?
ಹಾಗಾಗಿ ನಿಮ್ಮ ಮನೆಯಲ್ಲಿ ಕೂಡ ಇದೇ ಥರ ಮಕ್ಕಳು ಮಾಡ್ತಾರೆ ಏನು, ಊಟ ಮಾಡಬೇಕಾದ್ರೆ ಮೊಬೈಲೇ ಇಟ್ಕೊತಾರೆ, ಎಷ್ಟು ಹೇಳಿದ್ರು ಕೇಳಲ್ಲ. ಹಾಗಾಗಿ ಕೇಳ್ತಾ ಇದ್ದೀನಿ, ಆ ಥರ ಮಾಡ್ತಾಯಿದ್ರಂದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಅವರಿಗೂ ಕೂಡ ಊಟಕ್ಕೆ ಕೊಟ್ಟೇನಿ ರೀ, ಅವರು ಊಟ ಮಾಡಕತ್ತಾರೆ. ಹಾಗೆ ಅಮ್ಮೋರು ಮನೆಯಲ್ಲಿ ಸ್ವಲ್ಪ ಕಾರ್ಪೆಂಟ್ ಕೆಲಸ ನಡೆದಿತ್ತು ರೀ. ಹಾಗಾಗಿ ಇದು ಮಾರನೇ ದಿನದ ವಿಡಿಯೋ ಆಗಿರುತ್ತೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನೆಲ್ಲ ಮಾಡ್ತಾರೆ ಕಿಚನ್ ರೂಮಲ್ಲಿ ಮಾಡಿಸ್ತಾಯಿದ್ರು. ಹಾಗಾಗಿ ಅವರು ಕಾರ್ಪೆಂಟ್ ಅವ್ರು ಬಂದು ಎಲ್ಲನೂ ಫೆವಿಕ್ವಿಕ್ ಅದು ಮಾಡಿ ಸೀಟುಗಳಿಗೆ ಹಚ್ಚಿ ಇಡಾಕತ್ತಾರೆ. ಹಾಗೆ ನಾನು ಕೂಡ ನಿಮ್ಗೆ ಯಾವ ಥರ ಮಾಡಾಕತ್ತಾರೆ, ಏನು ಮಾಡಾಕತ್ತಾರ ಅನ್ನೋದು ಕೂಡ ನಾನು ತೋರಿಸ್ತೀನಿ ರೀ. ಅಮ್ಮ ಅವರು ಆ ಥರ ಮಾಡಿರಲಿಲ್ಲ, ಸುಮ್ಮ ಸ್ವಲ್ಪ ಅದು ಕಟ್ಸ್ಬಿಟ್ಟು ಸಿಂಪಲಾಗಿತ್ತು. ಇವಾಗ ಮಾಡಿಸ್ತಾ ಇದ್ದಾರೆ. ಹಾಗೆ ನನ್ನ ಚಾನಲ್ ಎಲ್ಲ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಅಲ್ಲಿ ಕ್ಲಿಕ್ ಮಾಡಿದರೆ ಏನಾಗುತ್ತೆ, ಹಾಲ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಪ್ರೆಸ್ ಮಾಡಿದರೆ ನಾ ಮಾಡಿರುವ ವಿಡಿಯೋದು ನೋಟಿಫಿಕೇಷನ್ ನಿಮ್ಗೆ ತಕ್ಷಣಕ್ಕೆ ತಲುಪುತ್ತೆ. ಆ ಥರ ಮಾಡಿದಾಗ ನಾವು ಹೊಸ ವಿಡಿಯೋ ಬಿಟ್ಟಾಗ ನಿಮ್ಗೆ ಫಸ್ಟ್ ನೀವೇ ನೋಡ್ತೀರಿ ನೋಡಿ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ. ಇವಾಗ ನೋಡಿರಿ ಎಲ್ಲನೂ ಹಚ್ತಾ ಇದ್ದಾರೆ. ಹಚ್ಚಿಬಿಟ್ಟು ಅದ್ರ ಮೇಲೆ ಒಂದು ವೈಟ್ ಸೀಟ್ ಹಾಕಿಬಿಡ್ತಾರೆ ನೋಡಿರಿ. ಇವಾಗ ಹಾಕ್ತಾ ಇದ್ದಾರೆ ನೋಡಿರಿ. ಆ ಥರ ಎರಡೂ ಇದಕ್ಕೂ ಹಚ್ಬಿಟ್ಟು ಈ ಥರ ಸೀಟ್ ಹಾಕಿ ಒಂದ್ರ ಮೇಲೆ ಒಂದು ಇಟ್ಟು ಅದನ್ನು ಮಾರನೇ ದಿನ ಬರ್ತೀವಿ ಅಂಥೇಳಿ ಇದೇ ಥರನೇ ಎಲ್ಲವಕ್ಕೂ ಹಚ್ಚಿಬಿಟ್ಟು ಇಟ್ಟು ಹೋಗಿದ್ದೆ ರೀ. ಮತ್ತು ನಾನು ಕೂಡ ನಿಮ್ಗೆ ಯಾವ ಥರ ಏನೆಲ್ಲ ಮಾಡ್ತಾಯಿದ್ದಾರೆ, ಮಾಡಿಸ್ತಾ ಇದ್ದಾರೆ ಅಮ್ಮವರು ಕಿಚನ್ ರೂಮಲ್ಲೇ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇವಾಗ ಸ್ವಲ್ಪನೇ ಕಟ್ ಮಾಡಿಬಿಟ್ಟು ಇವಾಗ ಯಾವ ಥರ ಮಾಡ್ತಾರೆ ಅನ್ನೋದು ಕೂಡ ನಾ ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ. ಇವಾಗ ಎಲ್ಲನೂ ಹಚ್ಚಿ ಇವಾಗ ಕಟಿಂಗ್ ಮಾಡಕತ್ತಾರೆ.
ಕಾಸಿದೆ ಏನ್ ಬೇಕು?
ಒಂದು ಸ್ವಲ್ಪ ಸ್ವಲ್ಪ ಇವಾಗ ರೆಡಿ ಮಾಡ್ಕೋತಾ ಇದ್ದಾರೆ.
ಕಪ್ಪ.
ಫುಲ್ಲು ಡೀಟೇಲಾಗಿ ಅದು ಎಲ್ಲನೂ ರೆಡಿ ಆದ ನಂತರ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಒಂದು ಒಂದು ಕಟ್ ಮಾಡಿಬಿಟ್ಟು ಯಾವ ಥರ ಅನ್ನೋದು. ಸೆಲ್ಫ್ ಇರಲಿಲ್ಲ, ಹಾಗಾಗಿ ಬಾಂಡೆ ಅದು ಹಾಕಕ್ಕೆ ಮತ್ತು ಕಿಚನ್ ರೂಮಲ್ಲಿ ಯಾವ ಥರ ಹೆಂಗೆ ಮಾಡಿಸ್ಬೇಕು ಅನ್ನೋದು ಮಾಡಿಸ್ತಾ ಇದ್ದಾರೆ. ನೋಡೋಣ ಎಷ್ಟಾಗುತ್ತೆ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಬಿಡ್ಲಕ್ಕ ಮಳಿ ಹೋಗೋದು ನೋಡ್ಕೊಂಡಾಗ ಅಂತ.
ಅಮ್ಮನ ಮನೆಯಲ್ಲಿ ಇರ್ತೀನಲ್ಲ ಫ್ರೆಂಡ್ಸ್ ನಾನು ಕೂಡ, ಹಾಗಾಗಿ ನಾನು ಮೇಲ್ಗಡೆ ರೂಮಲ್ಲಿ ಇರ್ತೀನಿ, ಅಮ್ಮವರು ರೂಮಲ್ಲಿ ಇರ್ತಾರೆ, ನಾನು ಸೆಕೆಂಡ್ ಫ್ಲೋರಲ್ಲಿ ಇರ್ತೀನಿ.
ಹಾಂ,
ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಈ ಕಡೆ.
ಅಮ್ಮ ಕೂಡ ಮಾತಾಡಿಸ್ತಾ ಇದ್ರು ಅವ್ರಿಗೆ.
ಇದು ಧೂಳ ಹೋಗ್ತದ ಗುಟ್ಕದಾಗ, ಹಂಗೆ ಗುಟ್ಕ ತಿಂದ್ರೆ ಧೂಳ ಹೋಗ್ತದ, ಹಂಗೆ ಗುಟ್ಕದಾಗ ಧೂಳನು ಹೋಗ್ತದ. ಗುಟ್ಕ ತಿನ್ಬಾರ್ದಪ್ಪ.
ಅಂತಾನ ಬಿಡು ಅಂದ್ರೆ ಬಿಡಲ್ಲ.
ಹೌದು, ಹೋಗ್ಯಾನ ನಾನು ಚಹಾ ಮಾಡ್ಕೊಂಬರಕ್ಕೆ ಇಲ್ಲಿ ಗ್ಯಾಸ್ ತೆಗ್ದದಲ್ಲ.
ಚಹಾ ಮಾಡಕತ್ತಾನ. ಚುಮ್ಮಿಗೆ ಹಾಲು ಕಾಯಿಸಿ ಅದು ಇನ್ನೂ ಚುಮ್ಮಿ ಇನ್ನೂ ಅಲ್ಲೇ ಮಕ್ಕೊಂಡವಳು, ಇನ್ನೂ ಬಂದಿಲ್ಲ ಕೆಳಗೆ.
ಹೌದು,
ಅವ್ರಿಗೆ ಹೇಳ್ತಾಯಿದ್ರು ಅಮ್ಮ, ಗುಟ್ಕಾ ತಿಂತಾಯಿದ್ರು ಅವರು. ಡಸ್ಟ್ ಕೂಡ ಬರಕತ್ತದ. ಹಾಗೆ ಗುಟ್ಕಾ ತಿಂತಾಯಿದ್ದೀರ, ಎಲ್ಲ ಡಸ್ಟ್ ಕೂಡ ಹೋಗ್ತದೆ ಬಾಯಿ ಒಳಗೆ, ತಿನ್ನಬಾರ್ದು ಗುಟ್ಕಾ ಅಂತಂದು ಹೇಳ್ತಾಯಿದ್ರು ಅಮ್ಮ ಅವ್ರಿಗೆ. ಹೇಳ್ಕೊಂಡು ಮಾತಾಡಿಸ್ತಾ ನಿಂತಿದ್ರು. ಇವಾಗ ಮಾಡಿಸ್ತಾ ಇದ್ರಲ್ಲ ಅಂತಂದ್ಬಿಟ್ಟು ಈ ಥರ ಮಾಡಿ ಇಟ್ಟಾರೆ ನೋಡಿರಿ. ಕಿಚನ್ ರೂಮಲ್ಲಿ ಇನ್ನೂ ಈ ಥರ ಸೆಟ್ಟಿಂಗ್ ಮಾಡಕತ್ತಾರೆ. ಫುಲ್ಲು ಡೀಟೇಲ್ ನಾನು ಆದ ನಂತರ ತೋರಿಸ್ತೇನೆ ರೀ. ಹಾಗೆ ಚಿಮ್ನಿ ಕೂಡ ಕೂಡ್ಸ್ಯಾರ ರೀ, ಅದನ್ನು ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅರ್ಧಂಬರ್ಧನೇ ಆಗ್ಯದ್ರಿ ಕೆಲಸ. ಫುಲ್ ಆದ ನಂತರ ನಿಮ್ಗೆ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಾಗ ನಿಮಗೆಲ್ಲ ಯಾವ ಥರ ರೆಡಿ ಆಯಿತು ಕಿಚನ್ ರೂಮಿಂದು, ಅಮ್ಮನ ಮನೆಯ ಕಿಚನ್ನ ಹೋಮ್ ಟೂರು ತೋರಿಸ್ತೀನಿ ರೀ ನಿಮ್ಗೆ. ಇದೆಲ್ಲನೂ ಯಾವ ಥರ ಇಟ್ಟಾರಮ್ಮ ಕಿಚನ್ ರೂಮಲ್ಲಿ ಅನ್ನೋದು ಕೂಡ ಪ್ರತಿಯೊಂದು ಶೇರ್ ಮಾಡ್ಕೊತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ.